ಹಾಯ್ ಹೆಲೋ ಅಸ್ಸಲಾಮ್ ಅಲೈಕುಮ್, welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶಬಾನ. ಸೊ ಇವತ್ತು ಮಾರ್ನಿಂಗಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ತುಂಬ ಚಿಕ್ಕ ಮರ ಇದು, ಸೇಬೆಕಾಯಿ ಮಾತ್ರ ಸಿಕ್ಕಾಪಟ್ಟೆ ಬಿಡುತ್ತೆ ಈ ಮರದಲ್ಲಿ. ಸೊ ನಾವೇ ಹಾಕ್ಕೊಂಡಿರೋದು. ಟೇಸ್ಟು ಮಾತ್ರ ಸೂಪರು. ಒಂದೊಂದು ಕಾಯಿನೂ ಎಷ್ಟೆಷ್ಟು ದಪ್ಪ ಆಗುತ್ತೆ, ಸುಮಾರಾಗುತ್ತೆ ಕಾಯಿ, ಚಿಕ್ಕದಾಗಿರಲ್ಲ. ಸೊ ಡೈಲಿ ರುಟೀನಲ್ಲಿ ಬಿಸಿನೀರು ಇದ್ದೇ ಇರುತ್ತಲ್ಲ, ಸೊ ಅದನ್ನು ಕುತ್ಕೊಂಡು ಎಂಜಾಯ್ ಮಾಡಿದೆ, ಕುತ್ಕೊಂಡು ತಣ್ಣಗಿರೋ ಗಾಳಿನಲ್ಲಿ. ಸೊ ಅದಾದಮೇಲೆ ಈ ಡೈಲಿ ರೂಟೀನ್ ಸ್ಟಾರ್ಟ್ ಮಾಡಿದೆ ನಾನು. ಇವತ್ತು ಮಕ್ಕಳು ಎದ್ದು ಬರೋಷ್ಟರಲ್ಲಿ ಮನೆ ಕ್ಲೀನ್ ಮಾಡಿಬಿಡೋಣ, ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ. ಸೊ ಅಲ್ಲೊಂದು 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 ಕೀ ಬಿಸಾಕಿದ್ರು, ಎಲ್ಲನ ಎತ್ತಿ ಅದು ಅದೊಂದು ಜಾಗ ಜಾಗಕ್ಕೆ ಅಂತ ಅಲ್ಲಿಕ್ಬಿಟ್ರೆ ಹುಡ್ಕೋದಿರಲ್ಲ ಅಂತ ಅದನ್ನೆಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲೆಲ್ಲ ಇಟ್ಬಿಟ್ಟೆ. ಸೊ ಅದಾದಮೇಲೆ ವಾಶ್ ಬೇಸನ್ ಮೇನ್, ಇದು ತುಂಬ ಗಲೀಜಾಗೋದು ನಮ್ಮ ಮನೇಲಿ. ಮುಂದೆಗಡೆನೇ ವೈಟ್ ಕಲರ್ ಬೇರೆ, ಏನಾದರೂ ಮಕ್ಕಳು ಅಲ್ಲಿ ಹಾಕ್ಬಿಡ್ತಾರೆ. ಇವಳು ನಮ್ಮ ಸೋನು ಜಾಸ್ತಿ ಹೋಗಿ ಜಾಸ್ತಿ ಅದು ಇದು ಮೇಕಪ್ ಎಲ್ಲ ಮಾಡ್ಕೊಳೋದು ಅದ್ರ ಮುಂದೆ ನಿಂತ್ಕೊಂಡು. ಸೊ ಅದಕ್ಕೆಲ್ಲ ನೀಟಾಗಿ ಡೈಲಿ ಕ್ಲೀನ್ ಮಾಡಬೇಕಿದ್ದು ನಾನು, ನನಗಂತೂ ಇಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಸೊ ಅದೇ ಥರ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ಮತ್ತು ಅದರ ಅದರ ಒಂದು ಜಾಗ ಅಂತ ಇದೆಯಲ್ಲ ಅದಕ್ಕೆಲ್ಲ ಫಿಕ್ಸ್ ಮಾಡಿಬಿಟ್ಟೆ. ಸೊ ಕತ್ತೆತ್ತು ನೋಡಿದ್ರೆ ಮಿರರ್ ಮೇಲೆಲ್ಲ ನೀರು ಎರಚ್ಬಿಟ್ಟಿದ್ಲು, ಅದನ್ನು ಕೂಡ ಸ್ವಲ್ಪ ಟಿಶ್ಯೂ ಪೇಪರ್ ತೊಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟೆ. ತುಂಬಾ ಈಸಿಯಾಗಿ ಫಾಸ್ಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫ್ರೈಡೇ ಎಷ್ಟು ಕೆಲಸ ಇರುತ್ತೆ ಅಂದರೆ ಓದೋದಕ್ಕೆ ಟೈಮ್ ಸಾಕಾಗಲ್ಲ ನಮಗೆ. ಅಂದರೆ ಡೈಲಿ ಬೇಸಿಕ್ಸಲ್ಲಿ ನಮಗೆ ನಮಾಜ್ ಇದ್ದೇ ಇರುತ್ತೆ, ಬಟ್ ಇವತ್ತು ಎಕ್ಸ್ಟ್ರಾ ಸ್ವಲ್ಪ ಓದೋದಿರುತ್ತೆ ಅಷ್ಟೇ. ಕುರಾನಲ್ಲಿ ನಾವು ಅದು ಇದು ಅಂತ ಓದ್ತಾ ಇರ್ತೀವಿ ಜಾಸ್ತಿ. ಸೊ ಸೋಫಾ ಕವರ್ಗಳೆಲ್ಲ ಚೇಂಜ್ ಮಾಡಿದೆ. ಮಾಡ್ತಾ ಮಾಡ್ತಾ ಪ್ರತಿಯೊಂದು ಕೆಲಸನೂ ಹೀಗೆ ನೀಟಾಗಿ ನಾನು ಮಾಡೋ ಥರ ನನ್ನ ಮಕ್ಕಳು ಇಟ್ಕೊಂಡ್ಬಿಟ್ರೆ ನನಗೆ ಎಷ್ಟೊಂದು ಕೆಲಸ ಇರಲ್ಲ. ಸ್ಕೂಲ್ಗೆ ಹೋಗೋ ಅಷ್ಟರಲ್ಲೇ ಒಂಥರ ಮಾಡಿರ್ತಾರೆ, ಸ್ಕೂಲಿಂದ ಬಂದ ಮೇಲೇ ಒಂಥರ ಮಾಡಿರ್ತಾರೆ. ಸೊ ಎರಡೂ ಟೈಮು ಮ್ಯಾನೇಜ್ ಮಾಡಬೇಕು. ಆದಷ್ಟು ನಾನು ಮನೇನ ಕ್ಲೀನಾಗಿ ಇಟ್ಕೊಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಎಲ್ಲ ಪ್ರತಿಯೊಂದೂ ಯಾವ್ಯಾವ ಜಾಗದಲ್ಲಿ ಏನೇನು ಇರಬೇಕು ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ತೀನಿ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ಮೂಂಗ್ ದಾಲ್, ಹೆಸರು ಬೇಳೆ ಸಾರಿ ಹೆಸರು ಬೇಳೆ ಮತ್ತು ಮೈಸೂರು ಬೇಳೆನ ಹಾಕಿ ಗ್ರೇವಿ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನಾಲ್ಕು ಮೊಟ್ಟೆನೂ ಹಾಕಿದೆ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಇದಕ್ಕೆ ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಒಗ್ಗರಣೆಗೆ ಏನು ಬೇಕೋ ಅದನ್ನು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟರೆ ಅದು ಒಂಥರ ಗ್ರೇವಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗಿ ರೆಡಿ ಆಗುತ್ತೆ. ಸೊ ಇವ್ರಿಗೆಲ್ಲ ಚಪಾತಿ ಮಾಡಿಕೊಟ್ಟೆ, ನನಗೋಸ್ಕರ ಎರಡು ಪರೋಟ ಮಾಡಿಕೊಂಡೆ. ಸೊ ನಾನು ಪರೋಟ ನೋಡಿ ಇದೇ ಥರ ಮಾಡೋದು. ಸೊ ಏನಕ್ಕಪ್ಪ ಮಾಡಿಕೊಂಡ್ರೆ ಅಂದರೆ ಇದು ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಮಾಡಿಕೊಡ್ತಾಯಿದ್ರು ಟೀನಲ್ಲಿ ತಿನ್ನೋದಕ್ಕೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದು ಒಂದು ನೆನಪಿಗೆ ಇವತ್ತು ನನಗೆ ಚಪಾತಿ ಮತ್ತು ಟೀಯನ್ನು ತಿನ್ನೋದು ಅದ್ದಿ ಅದರಲ್ಲಿ ತುಂಬಾ ನೆನಪಾಯಿತು. ಸೊ ಅದನ್ನು ಮಾಡಿಕೊಂಡೆ ನೋಡಿ, ಇದೇ ಥರ ಬರುತ್ತೆ ಇದು, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸ್ಮೂತಾಗಿ. ಸೊ ಅದಾದಮೇಲೆ ನಾಷ್ಟ ಮುಗಿಸ್ಕೊಂಡು ನಾನು ಸ್ವಲ್ಪ ಒಂದು ಹತ್ತು ನಿಮಿಷ ಕೂತ್ಕೊಳ್ಳೋಣ ಅಂತ ಮೆಡಿಷನ್ಸ್ ತಗೊಂಡು ಸೊ ಮೆಡಿಷನ್ ಹತ್ರ ಬಂದೆ.
ಮೆಡಿಷನ್ ತೊಗೊಂಡೆ. ಇದು ಈ ಟೈಮ್ ಈಗ ನಾನು ಮೆಡಿಷನ್ ತೊಗೊತಾ ಇರೋದು ಸುಮಾರು ಹನ್ನೊಂದು ಹನ್ನೊಂದುವರೆ ಟೈಮ್ ಆಗಿದೆ. ಅದಕ್ಕೆ ನಾನು ಮರ್ತೋಗ್ತೀನಿ ಅಂತ ಯಾವಾಗಲೂ ಪಕ್ಕದಲ್ಲೇ ಇಟ್ಕೊತೀನಿ ಮೆಡಿಷನ್ಸ್ನ. ಸೊ ಇವತ್ತು ಲೇಟೇ ಆಗೋಯ್ತು ನಾನು ಮೆಡಿಷನ್ ತೊಗೊಳೋದು.
ಶ್ಯಾಮು ಶ್ಯಾಮು पानी ना पानी गंदा गंदा श्यामू गंदा श्यामू गंदा श्यामू जाना नहीं जाना नहीं जाना नहीं
A few moments later.
ಬಟ್ಟೆ ಒಗೆಯೋಣ ಅಂತ ಬಂದೆ ಮೇಲ್ಗಡೆ. ಇವತ್ತು ಫ್ರೈಡೇದು, ಇವತ್ತು ನೆನ್ನೆದು ಕೂಡ ಪೆಂಡಿಂಗ್ ಇತ್ತು. ಸೊ ಅದಕ್ಕೆ ಮಷಿನ್ಗೆ ಹಾಕಿ ಬಿಟ್ಬಿಟ್ರೆ ಅದ್ರ ಕೆಲಸನ ಅದನ್ನು ಮಾಡ್ಕೊಳುತ್ತೆ ಅಂತ ಅದಕ್ಕೊಂದು ಬಂದೆ. ಅಷ್ಟರಲ್ಲಿ ಸೋನು ರಿಹಾನ್ ಬಂದರು.
चोरी चोरी जब नजरे मिली, चोरी चोरी जब नींदे उड़ी, चोरी चोरी जब.
रुको रुको।
One hour later.
So ಇಲ್ಲಿ ಬಂದೆ ಬಿರಿಯಾನಿಗೆ ಪ್ರಿಪೇರ್ ಮಾಡೋಣ ಅಂತ ಡಿನ್ನರ್ಗೆ. ಸೊ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇರೆ ಖಾಲಿ ಆಗಿತ್ತು, ಅದನ್ನು ಕೂಡ ಸ್ಟೋರ್ ಮಾಡ್ಕೊಳಕ್ಕೆ ಸ್ವಲ್ಪ ಮತ್ತು ಮಾಡೋದಕ್ಕೆ ಸ್ವಲ್ಪ ಅಂತ ಎರಡೂ ಒಟ್ಟಿಗೆ ಆಗುತ್ತೆ ಅಂತ ಸ್ಟೋರ್ ಮಾಡ್ಕೊಳ್ಳೋಣ. ಫಸ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅದೊಂದು ಡೈಲಿ ಮಾರ್ನಿಂಗಲ್ಲಿ ಬೇಕೇ ಬೇಕಲ್ಲ, ಸೊ ಅದೊಂದು ಕೆಲಸ ಆಗುತ್ತೆ ಅಂತ ಫಸ್ಟು ಸ್ಟೋರೇಜ್ನ ಮಾಡಿಕೊಂಡೆ. ಗ್ಲಾಸಿನ ಬಾಟ್ಲಲ್ಲಿ ನಾನು ನೀವು ಸ್ಟೋರೇಜ್ ಮಾಡ್ತೀವಿ ಅಂದರೆ ಫ್ರಿಜ್ ವಿತೌಟ್ ಫ್ರಿಜ್ ಅಂದರೆ ಸ್ವಲ್ಪ ಆಯಿಲ್ ಮತ್ತು ಉಪ್ಪನ್ನು ಹಾಕಿ ಸ್ಟೋರ್ ಮಾಡ್ಕೊಳ್ಬೋದು. ನಾವು ಫ್ರಿಜ್ಜಲ್ಲಿ ಇಡ್ತೀವಿ ಅಂದರೆ ಅದನ್ನು ಹಾಗೆ ಇಡ್ಬೋದು, ಏನೂ ಕೆಡಲ್ಲ. ಫಿಫ್ಟೀನ್ ಡೇಸ್ವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಫಸ್ಟ್ ನಾನಿಲ್ಲಿ ಬಂದು ಒಗ್ಗರಣೆ ಅಂದರೆ ಸಾರಿ ಈ ಆನಿಯನ್ ಮತ್ತು ಆಯಿಲನ್ನು ಹಾಕಕ್ಕೆ ಬಿಟ್ಟು ಪಕ್ಕದಲ್ಲಿ ಟೀ ಇಟ್ಕೊಂಡಿದ್ದೆ. ರಿಹಾನ್ಗೆ ತಲೆನೋವ್ತಾ ಇದೆ ಅಂತ ಸ ನಾನು ಸ್ವಲ್ಪ ಕುಡಿಬೋದು ಅಂತ ಸ್ವಲ್ಪ ಜಿಂಜರ್ ಹಾಕಿ ಟೀ ಮಾಡಿದೆ. ಸೊ ಇಲ್ಲಿ ಒಗ್ಗರಣೆ ಕೂಡ ನೀಟಾಗಿ ಆಗ್ತಾಯಿದೆ ಬಿರಿಯಾನಿಗೆ. ಸೊ ಇದಕ್ಕೆ ನಾನು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಈರುಳ್ಳಿನ, ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಗರಂ ಮಸಾಲೆ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಸೊ ಏನೇನು ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಬೇಕು ಬಿರಿಯಾನಿಗೆ ಅದನ್ನೆಲ್ಲ ಹಾಕಿಬಿಟ್ಟೆ. ಚಿಕನ್ ಇರೋದ್ರಿಂದ ನಾನು ಚಿಕನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ಟೊಮೆಟೊ ಸ್ವಲ್ಪ ಬೆಂದಮೇಲೆ. ಸೊ ಮಾಮೂಲಿ ಇದಕ್ಕೆ ಖಾರದ ಪುಡಿ ಅಂದರೆ chilli powder, coriander powder, turmeric powder, chicken masala sorry chicken biryani masala ಹಾಕ್ಬಿಟ್ಟು ಅದನ್ನು ಒಂದು ಫ್ಯೂ ಮಿನಿಟ್ಸ್ ಬಿಟ್ಟೆ. ಬಿಟ್ಟಾದಮೇಲೆ ಆಮೇಲೆ ನಾನು ಇದಕ್ಕೆ ಚಿಕನನ್ನು ಆ್ಯಡ್ ಮಾಡೋದು. ಟೊಮೆಟೊ ಸ್ವಲ್ಪ ಬೆಂದಮೇಲೆ ನಾನು ಹಾಕೋದು, ಇಲ್ಲಾಂದರೆ ಚಿಕನ್ ನಮಗೆ ಬಿರಿಯಾನಿನಲ್ಲಿ ಅಷ್ಟು ಬೇಗ ಸಿಗಲ್ಲ, ಎಲ್ಲ ಒಂಥರ ಆಗಿಬಿಡುತ್ತೆ, ತುಂಬ ಬೆಂದು ತುಂಬಾ ಓವರ್ ಆಗಿಬಿಡುತ್ತೆ ಅದು ಕುಕ್ಕಿಂಗಲ್ಲಿ. ಸೊ ಈ ಒಂದು ಲೆವೆಲ್ಗೆ ನಾನು ಇದಕ್ಕೆ ಚಿಕನನ್ನು ಆ್ಯಡ್ ಮಾಡೋದು. ಸೊ ಎರಡೇ ನಿಮಿಷ ಇದನ್ನು ಮುಚ್ಚಿ ಹಾಗೆ ಬಿಡ್ತೀನಿ. ಸೊ ಎರಡು ನಿಮಿಷದಲ್ಲಿ ಅದು ಕರೆಕ್ಟಾಗಿ ಬಂದುಬಿಡುತ್ತೆ. ಚಿಕನ್ ನಾವು ರೈಸ್ ಎಲ್ಲ ಹಾಕಿದಾಗ ಅದು ಜಾಸ್ತಿ ಅವಾಗೂ ಸ್ವಲ್ಪ ಟೈಮ್ ತೊಗೊಳುತ್ತಲ್ವ ಬೇಯೋದಕ್ಕೆ. ಸೊ ಆವಾಗ ಏನೂ ಸ್ಮೆಲ್ಲೇನೂ ಇರಲ್ಲ ಅದರಲ್ಲಿ. ಸೊ ಈಗ ಬಿಟ್ಟೆ ಬಿಟ್ಬಿಟ್ಟು ನೋಡ್ತೀನಿ, ಪಕ್ಕದಲ್ಲೂ ಕೂಡ ಕೆಲಸ ರೆಡಿ ಇತ್ತು ಮಾಡೋದಕ್ಕೆ.
ಮಳೆ ಸ್ಟಾರ್ಟ್ ಆಗಿತ್ತು, ಆಚೆಗಡೆ ಹೋಗೋಕ್ಕೆ ಇವತ್ತು ನಮ್ಮ ಸೋನಿಗೆ ಚಾನ್ಸ್ ಸಿಕ್ಕಿಲ್ಲ. ಸೊ ಅದಕ್ಕೆ ಅವ್ರ ಅಣ್ಣನ ಗೋಳು ಇಕ್ಕೊಂತವಳೆ. ಬರ್ಕೊಂಡು ಕೂತಿದ್ದ ಅವನು, ಏನೋ ಓದ್ಕೊಂಡು ಮಾಡ್ಕೊಂಡು ಕೂತಿದ್ದ, ಅಲ್ಲೂ ಬಿಟ್ಟಿಲ್ಲ. ಇಲ್ಲಿ ಬಂದುಬಿಟ್ಟು ಅವಳಿಗೆ ಆಡು ಬಾ ಆಡು ಬಾ, ನೀನೇ ಇವಾಗ ನನ್ನ ಜೊತೆ, ನೀನೇ ಅಲ್ಲ ಹೇಳಿದ್ದು ಆಚೆ ಹೋಗಬೇಡ ಅಂತ, ಬಾ ಆಡು ನನ್ನ ಜೊತೆ ಅಂತೇಳಿ ಅವಳಿಗೆ ಸಿಕ್ಕಾಪಟ್ಟೆ ನೋಡಿ ದೊಡ್ಡವನಿಗೆ ಹಿಡ್ಕೊಂಡು ಹೆಂಗೆ ಹೊಡಿತಾಳೆ, ಹೆಂಗೆ ಮಾಡ್ತಾಳೆ. ಅವನು ಕೂಡ ಅಷ್ಟೇ, ಒಂದೊಂದು ಸಲ ಜಾಸ್ತಿ ಪ್ರೀತಿ ಬಂದುಬಿಟ್ರೆ ತಂಗಿ ಮೇಲೆ ಹೊಡೆಸ್ಕೊಳಕ್ಕೂ ರೆಡಿ, ಕೆಡಿಸ್ಕೊಳಕ್ಕೂ ರೆಡಿ ಅಂತಾರಲ್ಲ, ಹಂಗಾಗ್ಬಿಡ್ತಾನೆ.
हाँ ओके, बस छोड़ रहे सोनी।
ಅಕ್ಕಿಯನ್ನು ನೀಟಾಗಿ ತೊಳೆದು ಹಾಕ್ಬಿಟ್ಟು ನೆಕ್ಸ್ಟ್ ನಾನು ಇದಕ್ಕೆ ಎರಡು ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡಿದೆ. ಲೆಮನ್ ಜ್ಯೂಸ್ ಆ್ಯಡ್ ಮಾಡಿದ್ರೆ ಚಿಕನಲ್ಲಿ ನಮಗೆ ಓವರ್ ಹೀಟ್ ಆಗುತ್ತಲ್ಲ, ಸೊ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಅದಕ್ಕೆ ನಾನು ಇಲ್ಲಿ ಕರ್ಡನ್ನು ಯೂಸ್ ಮಾಡಲ್ಲ ಯಾವತ್ತೂ ಅಷ್ಟೇ ಚಿಕನ್ ಬಿರಿಯಾನಿಗೆ. ಚಿಕನ್ ಬಿರಿಯಾನಿ ಮಾಡಬೇಕಂದ್ರೆ ನಾನು ದಮ್ ಬಿರಿಯಾ ಬಿರಿಯಾನಿ ಮಾಡಿದ್ರೆ ಮಾತ್ರ ಕರ್ಡನ್ನು ಯೂಸ್ ಮಾಡ್ತೀನಿ.
छोड़ने के टाइम हाजिर सोमबेरी, ठीक है सोमबेरी नहीं बोल बोल.
ಫಸ್ಟ್ ಹಾಯ್ ಗೈಸ್, ನೋಡಿ ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಮಮ್ಮಿ
ಹಾಂ, ಏನು ಮಾಡಿದ್ದಾರೆ ನಿಮ್ಮ ಮಮ್ಮಿ?
ಬಿರಿಯಾನಿ. ನೋಡಿ, ಇದು ನೋಯ್ತೆ ಚಟ್ನಿ.
ಏನು ಬಿರಿಯಾನಿ? ಹಾಂ, ಏನು ಬಿರಿಯಾನಿ ಅದು? ಚಿಕನ್ನಾ ಮಟನ್ನಾ?
ಚಿಕನ್.
ಚಿಕನ್ನಾ? ನಿನಗಿಷ್ಟನಾ?
ಹ್ಞೂ ಹ್ಞೂ ನೋಡಿ,
ನಿನಗೆ ಬೇಕಾ? ಗುಡ್ ಗರ್ಲ್.
ತಿನ್ನೋಸ್ತೀನಿ ಇಲ್ಲಿ.
ತಿಂದು ತೋರಿಸ್ತೀಯಾ?
ಹ್ಮ್.
ಎಮ್ಮಿಯಾ? ಹ್ಞೂ, ತಿನ್ನು ತಿನ್ನು.